ಸಣ್ಣ ವಯಸ್ಸಿನಲ್ಲಿ ಮಕ್ಕಳಿಗೆ ಹೆತ್ತವರು ಏನು ಕಲಿಸ್ತಾರೋ ಅದು ಆ ಮಕ್ಕಳ ನಡೆನುಡಿಯಲ್ಲಿ ವ್ಯಕ್ತವಾಗುತ್ತೆ. ಅದುವೇ ಮಕ್ಕಳು ಬೆಳೆದು ಬಂದ ಮನೆಯ ವಾತಾವರಣ ಹೇಗಿದೆ ಅನ್ನೋದನ್ನ ತಿಳಿಸುತ್ತೆ. ಇದೀಗ ವೈರಲ್ ಆಗಿರುವ ವಿಡಿಯೋನೇ ಇದಕ್ಕೆ ಸಾಕ್ಷಿ. ಹೌದು, ಪುಟಾಣಿಯೊಂದು ಮಾಲ್ನಲ್ಲಿರುವ ಬೊಂಬೆಯನ್ನ ಕಂಡು ಅದರೊಂದಿಗೆ ಸಂಸ್ಕಾರಯುತವಾಗಿ ನಡೆದುಕೊಂಡಿದೆ. ಈ ಕುರಿತಾದ ಸ್ಟೋರಿ ಇಲ್ಲಿದೆ ನೋಡಿ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಹಾಗೆ ಹೆತ್ತವರು ಸಣ್ಣ ವಯಸ್ಸಿನಲ್ಲಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಹೇಳಿಕೊಡ್ಬೇಕು. ನೀವು ಈ ಮಕ್ಕಳನ್ನ ಹೇಗೆ ಬೆಳೆಸುತ್ತೀರಿ ಅನ್ನೋದ್ರ ಮೇಲೆ ಅವರ ನಡವಳಿಕೆ ಹಾಗೂ ಭವಿಷ್ಯವು ನಿರ್ಧಾರವಾಗುತ್ತೆ. ಸರಿಯಾದ ಸಮಯಕ್ಕೆ ಒಂದೊಳ್ಳೆ ಸಂಸ್ಕಾರವಿಟ್ಟು ಬೆಳೆಸಿದ್ರೆ ಮಾತ್ರ ಮಕ್ಕಳು ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಳ್ಳಲು ಸಾಧ್ಯ. ಆದ್ರೆ ಈ ಪುಟಾಣಿಗೆ ಹೆತ್ತವರು ಎಷ್ಟು ಒಳ್ಳೆಯ ಸಂಸ್ಕಾರವನ್ನ ನೀಡಿದ್ದಾರೆ ಅನ್ನೋದಕ್ಕೆ ಇದುವೇ ಸಾಕ್ಷಿ. ಪುಟಾಣಿಯು ಶಾಪಿಂಗ್ ಮಾಲ್ನಲ್ಲಿ ಆಕರ್ಷಕ ಬೊಂಬೆಗಳನ್ನ ಕಂಡು ಮನುಷ್ಯರೆಂದು ಭಾವಿಸಿದೆ. ಆ ಬಳಿಕ ಬೊಂಬೆಗಳ ಪಾದವನ್ನ ಸ್ಪರ್ಶಿಸಿ ಆಶೀರ್ವಾದವನ್ನ ಪಡೆದುಕೊಂಡಿದ್ದು ಈ ಹೃದಯ ಸ್ಪರ್ಶಿ ದೃಶ್ಯವು ಸಿಕ್ಕಾಬಟ್ಟೆ ವೈರಲ್ ಆಗ್ತಿದೆ. ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಈ ಪುಟ್ಟ ಹುಡುಗಿಯ ಮುಗ್ಧತೆ ಹಾಗೂ ಸಂಸ್ಕಾರವಂತ ನಡವಳಿಕೆಗೆ ಸಾಕ್ಷಿಯಾಗಿದೆ. ಈ ಪುಟಾಣಿಯ ಹೆಸರು ದಿವಿಶಾ. ಈ ಪುಟಾಣಿ ಹುಡುಗಿ ತಂದೆ ಶಾನು ಸಫಾಯ, ತಾಯಿ ವಿಧಿ. ಈ ಪುಟ್ಟ ಹುಡುಗಿಯು ತನ್ನ ತಂದೆ ತಾಯಿ ಶಾಪಿಂಗ್ ಮಾಲ್ಗೆ ಬಂದಿದ್ದಾಳೆ. ಈ ಪುಟ್ಟ ಹುಡುಗಿ ತನ್ನ ತಂದೆ ತಾಯಿಯ ಜೊತೆ ಶಾಪಿಂಗ್ ಮಾಲ್ಗೆ ಬಂದಿದ್ದಾಳೆ. ಈ ಪುಟಾಣಿಯ ಗಮನ ಶಾಪಿಂಗ್ ಮಾಲ್ನಲ್ಲಿ ನಿಲ್ಲಿಸಲಾದ ಗೊಂಬೆಗಳ ಕಡೆಗೆ ಹೋಗಿದ್ದು, ಈ ಬೊಂಬೆಗಳನ್ನ ಮನುಷ್ಯರೆಂದು ಭಾವಿಸಿದ್ದಾಳೆ. ಅಷ್ಟೇ ಅಲ್ಲದೆ ಈ ಬೊಂಬೆಗಳ ಪಾದವನ್ನ ಮುಟ್ಟಿ ನಮಸ್ಕರಿಸಿರೋದನ್ನ ನೀವಿಲ್ಲಿ ನೋಡಬಹುದು. ಮುದ್ದಿನ ಮಗಳ ಈ ಕೆಲಸವನ್ನ ನೋಡಿ ಹೆತ್ತವರು ನಗುತ್ತಿರೋದನ್ನ ನಾವು ಈ ವಿಡಿಯೋದಲ್ಲಿ ಕಾಣಬಹುದು. ಈ ವಿಡಿಯೋ 2.5 ಲಕ್ಷಕ್ಕೂ ಅಧಿಕ ವೀಕ್ಷಣೆಯನ್ನ ಪಡೆದಿದ್ದು, ಒಬ್ಬ ಬಳಕೆದಾರ ಇದು ನಾನು ನೋಡಿದ ಅತ್ಯಂತ ಖುಷಿಯ ವಿಚಾರ, ಮುಗ್ಧತೆಗೆ ಇದುವೇ ಸಾಕ್ಷಿ ಎಂದಿದ್ದಾರೆ. ಮಕ್ಕಳಿಗೆ ಎಂತಹ ಒಳ್ಳೆಯ ಸಂಸ್ಕಾರವನ್ನ ಹೆತ್ತವರು ಕಲಿಸ್ಕೊಡ್ಬೇಕು ಎಂದು ಮತ್ತೊಬ್ಬರು ಕಾಮೆಂಟ್ ಮಾಡಿದ್ದಾರೆ. ಇಂದಿನ ಜೀವನದಲ್ಲಿ ನಾವು ಅರಿಯದ ಕೆಲವು ಮೌಲ್ಯಯುತ ನಡವಳಿಕೆಯನ್ನ ಈ ಪುಟಾಣಿಯು ನೆನಪಿಸಿದ್ದಾಳೆ ಎಂದು ಹೇಳಿದ್ದಾರೆ. ಒಟ್ಟಿನಲ್ಲಿ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗಿದೆ. ಮಕ್ಕಳಿಗೆ ನಾವು ಏನನ್ನ ಕಲಿಸುತ್ತೀವೋ ಅದನ್ನ ಅತಿ ಬೇಗವಾಗಿ ಮಕ್ಕಳು ಕಲಿತು ಬಿಡ್ತಾರೆ. ಅದೇ ರೀತಿ ಇಲ್ಲಿ ಮಗು ಮನೆಯವರು ಕೊಟ್ಟಂತಹ ಒಳ್ಳೆ ಸಂಸ್ಕಾರವನ್ನ ಅಚ್ಚುಕಟ್ಟಾಗಿ ಪಾಲಿಸ್ತಾ ಇದೆ. ನಿಂತಿರುವಂತಹ ಬೊಂಬೆಗಳಿಗೆ ಪಾದ ಸ್ಪರ್ಶವನ್ನ ಮಾಡಿ ಕೈ ಮುಗ್ದಿದೆ. ಈ ವಿಡಿಯೋ ನಿಜಕ್ಕೂ ಕೂಡ ಆ ಪುಟ್ಟ ಹುಡುಗಿಯ ಮುಗ್ಧತೆ ಹಾಗೂ ಸಂಸ್ಕಾರಯುತ ನಡವಳಿಕೆಗೆ ಸಾಕ್ಷಿಯಾಗಿದೆ.